ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. PVR silks showroom, Chintamani. ಇನ್ನು ಸದರಿ ಮಳಿಗೆಯ ಒಂದನೇ ಮಹಡಿಯಲ್ಲಿ ಎಲ್ಲ ತರಹದ ರೇಷ್ಮೆ ಸೀರೆಗಳು ಸಹ ದೊರೆಯುತ್ತದೆ. Pure handloom silks, Pochampally sarees, Uppada silks, Banaras silk, Chanderi silk, Baluchari silk sarees, cotton silk, Mysuru silk sarees, soft silk sarees, raw silk sarees, Paithani silk sarees ಸೇರಿದಂತೆ ಇತರೆ ರೇಷ್ಮೆ ಸೀರೆಗಳು ಹಾಗೂ ರೇಷ್ಮೆ ಸೀರೆಗಳಿಗೆ ರೆಡಿಮೇಡ್ ಬ್ಲೌಸ್ಗಳು ಸಹ ದೊರೆಯುತ್ತದೆ. ಸಂಪರ್ಕಿಸಿ PVR silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, 35ನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ. ಶ್ರೀ ಸೀತಿ ಬೈರೇಶ್ವರ ಸ್ವಾಮಿ ದೇವಾಲಯಕ್ಕೆ 2 ಲಕ್ಷ ರು ದೇಣಿಗೆ ನೀಡಿದ ರಾಜೀವ್ ಗೌಡರು. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿಯ ಕಡದನ್ಮರಿಯ ಶ್ರೀ ಸೀತಿ ಬೈರೇಶ್ವರ ಸ್ವಾಮಿ ದೇವಾಲಯದಲ್ಲಿ ಹಮ್ಮಿಕೊಂಡಿದ್ದ 37ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಕಲ್ಯಾಣೋತ್ಸವದ ಭಕ್ತಿಭಾವದಿಂದ ಕಳೆದೆರಡು ದಿನಗಳಿಂದ ಜರುಗಿತು. ಕಾರ್ಯಕ್ರಮದ ಅಂಗವಾಗಿ ಮಹಾಗಣಪತಿ ಹೋಮ ಮತ್ತು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ಮೂಲ ವಿರಾಟ ಶ್ರೀ ಸೀತಿ ಬೈರೇಶ್ವರ ಸ್ವಾಮಿಗೆ ರುದ್ರಾಭಿಷೇಕ, ಶಾಂತಿ ಹೋಮ, ನಂತರ ಕಲ್ಯಾಣೋತ್ಸವ ಮತ್ತು ಮಹಾಮಂಗಳಾರತಿ ನೆರವೇರಿಸಲಾಯಿತು. ಇನ್ನು ದೇವಾಲಯದ ಅಭಿವೃದ್ಧಿಗೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಹಾಗೂ ಕೆಪಿಸಿಸಿ ಸಂಯೋಜಕರಾದ ರಾಜೀವ್ ಗೌಡ್ರವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವಾಲಯದ ಅಭಿವೃದ್ಧಿಗೆ 2 ಲಕ್ಷ ರೂಪಾಯಿ ಆರ್ಥಿಕ ಸಹಾಯವನ್ನು ಚೆಕ್ ಮುಖಾಂತರ ಹಸ್ತಾಂತರಿಸಿದರು. ಈ ವೇಳೆ ಮಾತನಾಡಿದ ಅವರು, ಈ ದೇವಾಲಯ ಭಕ್ತರ ಶ್ರದ್ಧೆಯಿಂದ ನಿರ್ಮಾಣಗೊಂಡಿದ್ದು ಮುಂದೆ ಇನ್ನಷ್ಟು ಖ್ಯಾತಿ ಪಡೆಯಲಿದೆ. ಸೀತಿ ಭೈರೇಶ್ವರ ಸ್ವಾಮಿಯ ಕೃಪೆಯಿಂದ ಎಲ್ಲರಿಗೂ ಆಯುರಾರೋಗ್ಯ, ಐಶ್ವರ್ಯ ದೊರಕಲಿ, ರೈತರಿಗೆ ಉತ್ತಮ ಮಳೆಯಾಗಲಿ, ಬೆಳೆ ಸಮೃದ್ಧಿಯಾಗಲಿ ಎಂದು ಆಶಿಸಿದರು. 108 ವರ್ಷಗಳ ಇತಿಹಾಸ ಹಿನ್ನೆಲೆ ಇರುವ ಈ ದೇವಾಲಯ 1917ರಲ್ಲಿ ಪ್ರಾಣ ಪ್ರತಿಷ್ಠಾಪನೆಗೊಂಡಿತ್ತು. ಈ ದೇವಾಲಯದಲ್ಲಿ 1988ರಿಂದ ನಿತ್ಯ ಪೂಜೆ ನಡೆಯುತ್ತಿದ್ದು, ಕಳೆದ 36 ವರ್ಷಗಳಿಂದ ಕುಲಬಾಂಧವರ ಸಹಕಾರದಿಂದ ದೇವಾಲಯ ಮತ್ತಷ್ಟು ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿದೆ. ಈ ಕಲ್ಯಾಣೋತ್ಸವ ಭಕ್ತರ ಏಕತೆಯ ಸಂಕೇತವಾಗಿ ಭಕ್ತಿಭಾವದಿಂದ ನೆರವೇರಿದೆ ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಶ್ರೀನಾಥ ರೆಡ್ಡಿ, ರಂಗನಾಥ ರೆಡ್ಡಿ, ಈರುಳ್ಳಿ ರೆಡ್ಡಪ್ಪ, ಇಂದಿರಾನಗರ ವೆಂಕಟ್, ಕಾವೇರಿ ವೆಂಕಟರಾಯಪ್ಪ, ಕೆವಿ ಬೈರಾರೆಡ್ಡಿ, ಶಿವಾರೆಡ್ಡಿ, ಶ್ರೀನಿವಾಸ ರೆಡ್ಡಿ, ಮಹಾದೇವ್, ಆನೂರು ಚಲಪತಿ, ಕನ್ಮಂಗಲ ಮುನೇಗೌಡ, ಗುರ್ಮಿದ್ದಹಳ್ಳಿ ನವೀನ್, ರಾಜೀವ್ಗೌಡ ಆಪ್ತ ಕಾರ್ಯದರ್ಶಿ ತೊಟ್ಟಗಾನಹಳ್ಳಿ ಮುನೇಗೌಡ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಎಲ್ರಿಗೂ ನಮಸ್ಕಾರ. ಇವತ್ತು 37ನೇ ವಾರ್ಷಿಕೋತ್ಸವನ ಸೀತಿ ಭೈರವೇಶ್ವರ ಸ್ವಾಮಿ ದೇವಾಲಯನ ಭಾಳ ಸುಂದರವಾಗಿ, ಭಾಳ ಒಳ್ಳೆ ಒಂದು ಇಲ್ಲಿ ಬಂದ್ರೇ ಪಾಸಿಟಿವಿಟಿ ಅನಿಸುತ್ತೆ. ಈ ಕುಲಬಾಂಧವರು ಎಲ್ಲರೂ ಸೇರಿ ಇವತ್ತು ಒಂದು ಒಳ್ಳೆ ದೇವಾಲಯ ನಿರ್ಮಾಣ ಮಾಡಿದ್ದಾರೆ. ಖಂಡಿತ ಹೇಳ್ತಿದ್ದೀನಿ, ಇದೊಂದು ದೇವಾಲಯ ಅಲ್ಲಿ ಏನು ಸೀತಿ ಭೈರವೇಶ್ವರ ಸ್ವಾಮಿ ಸೀತಿನಲ್ಲಿದೆ, ಆ ಒಂದು ಇದು ಅದಕ್ಕಿಂತ ಹೆಚ್ಚಿನ ಒಂದು ಖ್ಯಾತಿ ಪಡೀತದೆ ಅನ್ನೋ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಭಾಳ ಇಲ್ಲಿರುವಂಥ ಎಲ್ಲ ಕುಲಸ್ಥರಿರ್ಬೋದು, ಭಕ್ತಾದಿಗಳಿರ್ಬೋದು, ಭಾಳ ಶ್ರದ್ಧೆ ವಹಿಸಿ ತುಂಬ ಚೆನ್ನಾಗಿ ದೇವಾಲಯ ನಿರ್ಮಾಣ ಮಾಡಿದ್ದಾರೆ. ಆ ಭಗವಂತ ದೇವರು ಎಲ್ಲ ಕುಲಬಾಂಧವ್ರಿಗೆ ಇನ್ನಷ್ಟು ಶಕ್ತಿ ಕೊಡಲಿ. ಸಮಸ್ತ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ ಎಲ್ರಿಗೂ ಆ ಭಗವಂತ ಒಳ್ಳೇದು ಮಾಡಲಿ. ಸಕಾಲಕ್ಕೆ ಸರಿಯಾಗಿ ಒಳ್ಳೆ ಮಳೆ ಆಗಲಿ, ಒಳ್ಳೆ ಬೆಳೆ ಆಗಲಿ, ರೈತಾಪಿ ವರ್ಗ ಎಲ್ಲ ಹುಡುಗರು ಕೂಡ ಆ ಭಗವಂತ ಅನುಕೂಲ ಮಾಡಿಕೊಡ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ಇವತ್ತು 37ನೇ ವಾರ್ಷಿಕೋತ್ಸವ ಸೀತಿಭೈರವೇಶ್ವರರು ಮತ್ತು ಕಲ್ಯಾಣೋತ್ಸವ ಮಾಡ್ತಾ ಇದ್ದೀವಿ. ಅದಕ್ಕೆ ನಾವು ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಜನನಾಯಕರಾದ ರಾಜೀವ್ ಗೌಡರನ್ನು ಮನೆಗೆ ಹೋಗಿ ಭೇಟಿ ಮಾಡಿದಾಗ ಒಂದು ವರ್ಷದಿಂದಲೇ ಬರ್ತೀನಿ ಅಂದರು. ಟೈಮ್ ಇಲ್ಲದಿದ್ರೆ ಬರೋಕ್ಕಾಗಲಿಲ್ಲ. ನಿನ್ನೆ ಹೋಗಿ ಕೇಳಿದಾಗ ಎಷ್ಟೇ ಕೆಲಸ ಇರಲಿ ಬರ್ತೀನಪ್ಪ ಅಲ್ಲಿಗೆ ಅಂತ ಹೇಳಿದರು. ಬಂದು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ದೇವಸ್ಥಾನಕ್ಕೆ ಅನೇಕ 2 ಲಕ್ಷ ರೂಪಾಯಿ ಧನ ಸಹಾಯ ಮಾಡಿರ್ತಾರೆ. ಅವರಿಗೆ ನಮ್ಮ ದೇವರ ಪರವಾಗಿ, ನಮ್ಮೆಲ್ಲ ಕುಲಬಾಂಧವರ ಪರವಾಗಿ ಧನ್ಯವಾದಗಳು.